ಏನೋ ಕಂದ, ಏನೋ ಪುಟ್ಟ, ಏನು ಮಾಡ್ತಾ ಇದೀಯ ನೀನು?
ಪಾಪ, ವಿವಾಹ ಮೂತ್ರ ಹುಡುಕ್ತಿದ್ದೀನಿ.
ಏನು ಹುಡುಕ್ತಾ ಇದೀಯಾ ಕಂದ?
ವಿವಾಹ ಮೂತ್ರ ಹುಡುಕ್ತಿದ್ದೀನಿ.
ಮ್- ವಿವಾಹ ಮೂತ್ರ?
ಹ್ಞೂ.
ವಿವಾಹ ಮೂತ್ರ ಎಲ್ಲಿ ಹುಡುಕ್ತಾ ಇದೀಯ ಕಂದ ನೀನು?
ಮೇ ತಿಂಗಳಿಗೆ.
ಮೇ ತಿಂಗಳಲ್ಲಿ ಹುಡುಕ್ತಾ ಇದೀಯಾ? ಅಯ್ಯೋ ಕಂದ, ವಿವಾಹ ಮೂತ್ರ ಅಲ್ಲ ಕಣೋ, ಅದು ವಿವಾಹ ಮುಹೂರ್ತ. ಅಯ್ಯೋ, ಇನ್ನೊಂದು ಬಾರಿ ಹೇಳು, ವಿವಾಹ ಮೂರ್ ಮುಹೂರ್ತ ಅನ್ನೋ.
ವಿವಾಹ ಮೂತ್ರ. ವಿವಾಹ ಮೂತ್ರ.
ಥೋ ನಿನ್ನ ವಿವಾಹ ಮೂತ್ರಕ್ಕೂ ವಿವಾಹ ಮುಹೂರ್ತಕ್ಕೂ ವ್ಯತ್ಯಾಸನೇ ಗೊತ್ತಿಲ್ಲಲ್ಲೋ ಕಂದ ನಿನಗೆ. ಆ ನೋಡು, ಈ ವರ್ಷ ಈ ವರ್ಷ ಕಂದ, ಈ ವರ್ಷ ಇಲ್ಲಿ ನೋಡು, ಗುರು ಮತ್ತು ಶುಕ್ರ ಅಸ್ತ ಆಗಿರೋದ್ರಿಂದ ವಿವಾಹ ಮುಹೂರ್ತಗಳು ಇಲ್ಲ ಕಣಪ್ಪ, ಕೊಟ್ಟಿಲ್ಲ. ನಾನು ಏನು ಹುಡುಕ್ತಾ ಇದೀಯಪ್ಪ ನೀನು ಅಂತ ನೋಡ್ತಾ ಇದ್ದೀ. ಏನು ಹುಡುಕ್ತಾ ಇದ್ದೆ ನೀನು?
ವಿವಾಹ ಮೂತ್ರ.
ವಿವಾಹ ಮೂತ್ರ ಅಲ್ಲಪ್ಪ ಕಂದಣ್ಣ, ಅದು ವಿವಾಹ ಮುಹೂರ್ತ. ಹೇಳು ಇನ್ನೊಂದ್ಸರಿ.
ವಿವಾಹ ಮೂತ್ರ.
ನೋಡ್ರಿ ವೀಕ್ಷಕರೇ, ಇವನಿಗೆ ಮೂತ್ರಕ್ಕೂ ಮುಹೂರ್ತಕ್ಕೂ ವ್ಯತ್ಯಾಸ ಗೊತ್ತಿಲ್ಲ. ಏನಪ್ಪ ನೀನು ಕಂದಣ್ಣ, ಅಬ್ಬಬ್ಬಾ.